ಚೆನ್ನಾಗ್ ಅನಿಸ್ತಿದೆ. ಫಸ್ಟ್ ಟೈಮ್ ಬರ್ತಾ ಇರೋದು. ಆ, ಚೆನ್ನಾಗಿದೆ. ಈ ರೀತಿ ತುಂಬಾ ರೇರ್ ಆಗಿ ಸಿಗುತ್ತೆ ಮಲೆನಾಡಲ್ಲಿ.
ಹೊಟ್ಟೆ ತುಂಬಾ ಊಟ.
ಎಷ್ಟು ದಿನ ಆಯ್ತು ನೀವು ಸ್ಟಾರ್ಟ್ ಮಾಡಿ?
ಸ್ಟಾರ್ಟ್ ಮಾಡಿ ಹದಿನೈದು ದಿವಸ ಆಯ್ತು.
ಹದಿನೈದು ದಿವಸ ಆಯ್ತು. ಟೂರಿಸ್ಟ್ಗಳು ತುಂಬಾ ಬರ್ತಾ ಇದ್ದಾರೆ.
ಹಾ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ನಮ್ದು ಇಲ್ಲೇ ನಿಯರ್ ಶಿಕಾರಿಪುರ. ಹಾ, ಹೌದು.
ಶಿಕಾರಿಪುರ. ನಾವು ಸಾಗರದವರೇ. ಸೊ ಲೋಕಲ್ ವಿಡಿಯೋಸ್ ಎಲ್ಲ ಮಾಡ್ತೀವಿ.
ಹೌದಾ?
ಇವತ್ತು ಸಾಗರಕ್ಕೆ ಬಂದಿದ್ವಿ, ಹಂಗೆ ಇಲ್ಲೊಂದು ಭಾನುವಾರ ಅಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಸೈಯದ್ ವ್ಲಾಗ್ಸ್ಗೆ ಸ್ವಾಗತ. ಎಲ್ರು ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ನೀವು ಸೂಪರ್ ಆಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಇವತ್ತು ನಾನು ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ ನಾನು ಬಂದಿದ್ದೆ. ಸೊ ನನ್ನ ಒಂದು ವಿಡಿಯೋ ಹಾಕಿದ್ದೀನಿ ನಾನು ಆಲ್ರೆಡಿ ಯೂಟ್ಯೂಬ್ ಅಲ್ಲಿ. ಸೊ ಅದನ್ನ ನೀವು ನೋಡ್ಬೋದು. ಅದೇ ತರ ಜೋಗಕ್ಕೆ ಬಂದ್ಮೇಲೆ ನಾವು ನಿಪ್ಲಿ ಫಾಲ್ಸ್ ಬರಲೇಬೇಕು. ಸೊ ಈ ಒಂದು ನಿಪ್ಲಿ ಫಾಲ್ಸ್ ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ತುಂಬಾ ಜನ ಟೂರಿಸ್ಟ್ ಬರ್ತಾ ಇದ್ದಾರೆ. ಸೊ ಈ ಒಂದು ನಿಪ್ಲಿ ಫಾಲ್ಸ್ ಉತ್ತರಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕಿಗೆ ಸೇರುತ್ತೆ. ಆಡುಕಟ್ಟ ಅಂತ ಈ ಒಂದು ಗ್ರಾಮದ ಹೆಸರು. ಸೊ ಹಸೂರು ಫಾಲ್ಸ್, ಅದೇ ತರ ನಿಪ್ಲಿ ಫಾಲ್ಸ್ ಅಂತಾನೆ ಎಲ್ರಿಗೂ ತುಂಬಾ ಫೇಮಸ್ ಆಗಿರೋದು ನಿಪ್ಲಿ ಫಾಲ್ಸ್ ಅಂತಾನೆ. ಸೊ ತುಂಬಾ ಜನ ಬಂದಿದ್ದಾರೆ. ಸೊ ಗೈಸ್, ಈ ಒಂದು ವಿಡಿಯೋ ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ತುಂಬಾ ಟೂರಿಸ್ಟ್ ಇದ್ದಾರೆ, ಬನ್ನಿ ಯಾರ ಟೂರಿಸ್ಟ್ ನ ಮಾತಾಡ್ಸೋಣ, ಈ ಒಂದು ನಿಪ್ಲಿ ಫಾಲ್ಸ್ ಬಗ್ಗೆ ಅವರ ಅನುಭವ ತಿಳ್ಕೊಳ್ಳೋಣ. ಸೊ ಗೈಸ್, ಇಲ್ಲಿಂದ ಸ್ಟಾರ್ಟಿಂಗ್ ಇದು, ಇಲ್ಲಿಂದನೇ ದಾರಿ ಇದೆ ಫಾಲ್ಸ್ಗೆ ಹೋಗೋಕ್ಕೆ. ಸೊ ಆದ್ರೂ ನೀರು ತುಂಬಾ ಫ್ಲೋ ಇದೆ. ಸೊ ಆದ್ರೂ ಅದನ್ನ ಏನು ಲೆಕ್ಕ ಮಾಡದೆ ನೀರಲ್ಲಿ ಇಳಿದು ಟೂರಿಸ್ಟ್ ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಫೈನಲಿ ನಿಪ್ಲಿಗೆ ಬರ್ಬೇಕಂತ ತುಂಬಾ ಒಂದು ಆಸೆ ಆಗ್ತಿತ್ತು. ಸೊ ಇವತ್ತು ಬಂದಿದ್ದೀವಿ. ಸಖತ್ ಟೂರಿಸ್ಟ್ ಇದೆ, ಮಳೆನೂ ಇದೆ. ಸೊ ಆಟ ಆಡೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗತ್ತೆ. ಸೊ ನೀವು ಬಂದ್ರು ಈ ಟೈಮಲ್ಲಿ ಬರಕ್ ಹೋಗ್ಬೇಡಿ. ನೋಡಿ ನೀರಿನ ಫ್ಲೋ ಯಾವ ತರ ಇದೆ ಅಂತ, ತುಂಬಾ ನೀರಿನ ಫ್ಲೋ ಇದೆ. ಸೊ ಹಾಗಾಗಿ ಬಂದ್ರು ಇವಾಗ ಬರೋದು ಅಷ್ಟು ಒಳ್ಳೇದಲ್ಲ. ಸೊ ಸ್ವಲ್ಪ ಮಳೆ ಕಮ್ಮಿ ಆದ್ರೆ ಬಂದು ಇಲ್ಲಿ ಚೆನ್ನಾಗಿ ಒಂದು ಎಂಜಾಯ್ ಮಾಡ್ಬೋದು. ಬಟ್ ಇವಾಗ ಬಂದ್ರೆ ಜಸ್ಟ್ ನೋಡ್ಬೋದು, ಬಟ್ ನೀರ ಹತ್ರ ಎಲ್ಲ ಇಳಿಯೋಕ್ಕಾಗಲ್ಲ, ತುಂಬಾ ಫೋರ್ಸಲ್ಲಿ ಇದೆ. ನೀವು ನೋಡ್ತಾ ಇದ್ದೀರಾ, ಡೈಲಿ ತುಂಬಾ ಮಳೆ ಆಗ್ತಿದೆ. ಸೊ ಹಾಗಾಗಿ ಸಖತ್ ಫ್ಲೋ ಇದೆ ನೀರು. ಸೊ ಆ ಎಂಡ್ ತನಕ ಹೋಗ್ಬೋದು, ಬಟ್ ಭಯ ಆಗ್ತಿದೆ ನನಗೆ ಹೋಗೋಕ್ಕೆ. ಅಪಾಯ ವಲಯ ಅಂತ ಆಲ್ಮೋಸ್ಟ್ ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. ಸೊ ಈ ಒಂದು ಎಂಡಲ್ಲಿ ಸ್ವಲ್ಪ ಕುತ್ಕೊಂಡು ಆಟ ಆಡೋಕ್ಕೆಲ್ಲ ತುಂಬಾ ಚೆನ್ನಾಗಾಗತ್ತೆ. ತುಂಬಾ ಮಳೆ ಬರ್ತಿದೆ, ಆದ್ರೂ ಟೂರಿಸ್ಟಿಗೆ ಏನ್ ಕಮ್ಮಿ ಇಲ್ಲ, ಹೆವಿ ಜನ ಬರ್ತಾ ಇದ್ದಾರೆ. ಸೊ ನಮ್ಮ ಲೋಕಲ್ಸ್ಗೆ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡುವಂತಹ ಜಾಗ ಅಂದ್ರೆ ನಿಪ್ಲಿ ಫಾಲ್ಸ್. ಸೊ ನೀವು ನೋಡ್ತಿರ್ಬೋದು, ಟೂರಿಸ್ಟ್ ಎಲ್ಲ ಸೈಡಲ್ಲೇ ನಿಂತ್ಕೊಂಡಿದ್ದಾರೆ, ಆ ಕಡೆ ಎಲ್ಲ ಹೋಗೋಕ್ಕಾಗಲ್ಲ. ಸೊ ಸಖತ್ತು ಜಾಸ್ತಿ ಫ್ಲೋ ಇದೆ ನೀರು, ಸೊ ಹಾಗಾಗಿ ಹೋಗೋಕ್ಕಾಗಲ್ಲ.
ಫ್ರೆಂಡ್ಸ್, ನಿಪ್ಲಿ ಫಾಲ್ಸಿಗೆ ಬಂದಿದ್ವಿ, ತುಂಬಾ ಟೂರಿಸ್ಟ್ ಇದ್ದಾರೆ. ಬನ್ನಿ, ಒಬ್ರು ಟೂರಿಸ್ಟ್ ಇದ್ದಾರೆ, ಮಾತಾಡೋಣ. ಮೇಡಮ್, ನಿಮ್ಮ ಹೆಸರು?
ಶುಭ.
ಶುಭ ಅಂತ.
ಹಾ.
ಯಾವ ಊರಿಂದ ಬಂದಿದ್ವಿ ನೀವು?
ನಾವಿಲ್ಲೇ ಲೋಕಲ್ ಇಂದ ಬಂದಿರೋದು, ಸಾಗರ.
ಲೋಕಲ್ ಇಂದ, ಸಾಗರ ಅಂತ.
ಹ್ಮ್
ಆ, ಏನ್ ಅನ್ನಿಸ್ತಾ ಇದೆ ಇವತ್ತು ಜೋಗ ಅಂದ್ರೆ ನಿಪ್ಲಿ ಫಾಲ್ಸಿಗೆ ಬಂದು ಏನ್ ಅನಿಸ್ತಾ ಇದೆ?
ಚೆನ್ನಾಗ್ ಅನಿಸ್ತಿದೆ. ಫಸ್ಟ್ ಟೈಮ್ ಬರ್ತಾ ಇರೋದು. ಆ, ಚೆನ್ನಾಗಿದೆ. ಈ ರೀತಿ ತುಂಬಾ ರೇರ್ ಆಗಿ ಸಿಗುತ್ತೆ ಮಲೆನಾಡಲ್ಲಿ. ಸೊ ಮಲೆನಾಡಲ್ಲಿ ಯಾವುದೇ ಫಾಲ್ಸ್ ಈ ರೀತಿನೇ ಇದ್ರೂನು ಅದೊಂದ್ ಸ್ವಲ್ಪ ಎಂಜಾಯಬಲ್, ನಾವು ಎಂಜಾಯ್ ಮಾಡ್ಬೋದು. ಮಕ್ಳು, ನನ್ನ ಮಗುನ್ ಕರ್ಕೊಂಡ್ ಬಂದಿದ್ದೀನಿ, ಅವನಿಗೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಒಂಥರ ಓಪನ್ ಸ್ಪೇಸ್ ಅಲ್ಲಿ ಈ ರೀತಿ ನೀರ್ ಹರಿದು ಹೋಗೋದು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. Nice place to visit.
ಅಂದ್ರೆ ಸೊ ಡೈರೆಕ್ಟ್ ನೀವು ಜೋ- ಅದು ನಿಪ್ಲಿಗೆ ಬಂದಿದ್ರೆ ಅಥವಾ ಬೇರೆ ಕಡೆ ಎಲ್ಲಾದ್ರೂ ಹೋಗಿದ್ರ ಅಂತ?
ಇಲ್ಲ, ಜೋಗ ಬಂದು ಇಲ್ಲಿ ಬಂದ್ವಿ.
ಜೋಗ ಬಂದು ಇಲ್ಲಿಗೆ ಬಂದಿದ್ರ?
ಹಾ,
ಸೊ ಏನ್ ನಿಮ್ ಪ್ರೊಫೆಷನ್ ಅಂತ ಏನಂತ ಕೇಳ್ಬೋದು?
Private job.
Private job.
ಹಾ, thank you.
Thank you so much. Subscribe ಮಾಡಿ ಅಂತ ಹೇಳಿ.
SYEDVLOGS subscribe ಮಾಡಿ.
Thank you.
ಅಬ್ಬಬ್ಬಬ್ಬ ಲ್ಯಾಟ್ರಿ.
So friends, ನಾವು ನಿಪ್ಲಿ ಫಾಲ್ಸಿಗೆ ಬಂದಿದ್ವಿ, ತುಂಬಾ ಟೂರಿಸ್ಟ್ಗಳು ಬಂದಿದ್ದಾರೆ. ಒಂದಿಬ್ರು ನಮ್ ಬ್ರದರ್ ಸಿಕ್ಕಿದ್ರು, ಬನ್ನಿ ಮಾತಾಡ್ಸೋಣ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಮಹೇಶ್ ಅಂತ ಸರ್. ಸೊರಬ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಕೇಶ್ ಅಂತ ಹೇಳಿ.
ರಾಕೇಶ್ ಅಂತ. ಯಾವ ಊರಿಂದ ಬಂದಿದ್ದು?
ನಮ್ದು ಸೊರಬ ಸರ್. ನಮ್ದು ಸೊರಬ.
ಸೊರಬ, ಇವರು ಸೊರಬನೇನಾ?
ಹಾ, ಸೊರಬ ಲೋಕಲ್.
ಸೊ ಏನ್ ಅನ್ನಿಸ್ತು ಇವತ್ತು ನಿಪ್ಲಿ ಫಾಲ್ಸಿಗೆ ಬಂದಿರ, ತುಂಬಾ ಟೂರಿಸ್ಟ್ ಇದೆ, ಏನ್
ಇವತ್
ನೀರ್ ಜಾ
ಅನ್ನಿಸ್ತಾ ಇದೆ?
ಆದ್ರೂ ಜನ ತುಂಬಾ ಕಡಿಮೆ ಕಡಿಮೆ ಕಾಣ್ತಿದ್ದಾರೆ ಸರ್.
ಸೂಪರ್ ಆಗಿದೆ. ನೀರ್ ಜಾಸ್ತಿ ಇದೆ, ನೀರ್ ಜಾಸ್ತಿ ಇದೆ, ಇಳಿಯಕ್ ಭಯ ಆಗುತ್ತೆ.
ಓಕೆ, ಇಳಿಯಕ್ ಭಯ ಆಗತ್ತೆ ಅಂತ.
ಮುಂಚೆ ನಾವೆಲ್ಲ ಬಂದಿದೀವಿ.
ಸೊ ಡೈರೆಕ್ಟ್ ನಿಪ್ಲಿಗೆ ಬಂದಿರಾ ಅಥವಾ ಬೇರೆ ಕಡೆ ಎಲ್ಲಾದ್ರೂ
ಏ
ಇಲ್ಲ,
ಹೋಗಿದ್ರಾ?
ನಿಪ್ಲಿ ನಾವು ಹೇಳಕ್ಕಾಗಲ್ಲ,
ಮತ್ತಿನ್ನ ತುಂಬಾ ಕಡೆ ಹೋಗ್ಬೇಕು ಇವಾಗ.
ಎಲ್ಲ ತುಂಬಾ ಅಂದ್ರೆ ಫ್ರೆಂಡ್ಸ್ ಎಲ್ಲ ಪ್ಲಾನ್ ಮಾಡ್ಕೊಂಡು ಬಂದಿದ್ದೀರಾ ಅಂತ.
ಪ್ಲಾನ್ ಏನಿಲ್ಲ. ನಮ್ದೊಂಥರ ಗಾಡಿ, ಅವರು ಡೀಸೆಲ್ ಅವ್ರು ಹೋಗ್ತಾರೆ ಅವ್ರ ಪಾಡಿಗೆ ಅವರು.
ಡೀಸೆಲ್ ಹಾಕಿದ್ರೆ ಸರಿ ಹೋಗ್ತಾ ಇರೋದಂತನಾ?
ಅಷ್ಟೇ ಅಷ್ಟೇ ಅಷ್ಟೇ. ಎಲ್ಲೆಲ್ಲ ಹೋಗಲ್ಲ, ಅಲ್ಲೆಲ್ಲ ಹೋಗಿ ಎರಡು ಮೂರು ದಿನ ಆ ಕಡೆ ಎಲ್ಲ ನೋಡಿ. ಈಗ ಹೇಳಕ್ ಆಗಲ್ಲ, ಇವತ್ತೊಂದಿನ ಆಯ್ತು ನಾಳೆ ಆಯ್ತು ಹೇಳಕ್ ಆಗಲ್ಲ. ಜಸ್ಟ್ ಈಗ ಬಂದಿದೀವಿ ಅಷ್ಟೇ ಇಲ್ಲಿಗೆ. ನೆಕ್ಸ್ಟ್ ಇನ್ ಒನ್ ಅವರ್ ಹೋಗ್ತೀವಿ. ಒನ್ ಅವರ್ ಆದ್ಮೇಲೆ
ನಮ್ ರಾಕಿ ಇದಾರೆ ಇವತ್ತು ಪ್ಲಾನಿಂಗ್ ಮಾಡಿದ್ದೆ ಅವರು
ಹಾ
ಅವರೇ ಪ್ಲಾನ್
ಸುಮ್ನೆ. ಹೌದೌದು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ನಿಮ್ಮ ಸರ್, ನಿಮ್ ಚಾನಲ್ ಹೆಸರು?
SYEDVLOGS ಅಂತ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಒಳ್ಳೆ ಪ್ಲೇಸ್, ಒಳ್ಳೆ ಪ್ಲೇಸ್, ಒಳ್ಳೆ
ಓಕೆ,
ಸೈಯದ್
ವ್ಲಾಗ್ಸ್ ಅಂತ ಒಳ್ಳೆ ವಿಡಿಯೋಸ್ ಮಾಡ್ತಾ ಇದಾರೆ, ಸಬ್ಸ್ಕ್ರೈಬ್ ಮಾಡ್ಲಿ.
ಹಾ ಸಬ್ಸ್ಕ್ರೈಬ್ ಮಾಡಿ. ನಾನು ಮಾಡ್ಬೇಕಲ್ಲ, ನಾನು ನಾನು ಹುಡುಕ್ಬೇಕಲ್ಲ ಇವತ್ತು.
ನೀವೆಲ್ಲ ಮಾಡ್ಬೇಕು, ಓಕೆನಾ? ನಾಳೆ ಇಲ್ಲ ನಾಡಿದ್ ವಿಡಿಯೋ ಬರುತ್ತೆ, ಎಲ್ಲ ನೋಡ್ಬೇಕು.
ಅದೇ ಅಷ್ಟೇ.
Okay, thank you so much.
Okay bro.
Biryani ಇದೆ, ಜೋಳ ಇದೆ, ಬ್ರೆಡ್ ಆಮ್ಲೆಟ್ ಇದೆ.
ಫ್ರೆಂಡ್ಸ್, ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ ಬಂದ್ಮೇಲೆ ನಿಪ್ಲಿ ಫಾಲ್ಸಿಗೆ ಬರಲೇಬೇಕು. ಸೊ ಸಖತ್ ಜನ ಇದ್ದಾರೆ. ಬನ್ನಿ, ಒಬ್ರು ಸರ್ ಇದ್ದಾರೆ, ಬನ್ನಿ ಅವ್ರ ಮಾತಾಡ್ಸೋಣ. ಒಬ್ರು ಪ್ರವಾಸಿಗರು ಇದ್ದಾರೆ. ಸರ್, ಎಲ್ಲಿಂದ ಬಂದಿರುತ್ತೆ ತಾವು?
ಸರ್, ನಾವು ಸಾಗರದಿಂದ, ಇಲ್ಲೇ ಲೋಕಲ್ಸ್.
ಓಕೆ, ನಿಮ್ಮ ಹೆಸರು?
ಮಂಜುನಾಥ್ ಅಂತೇಳಿ ಸರ್.
ಮಂಜುನಾಥ್.
ಹೆಂಗಿದ್ಯಣ್ಣ? ಯಾಕಣ್ಣ ಸಣ್ಣ ಆಗ್ಬಿಟ್ಟಿದ್ಯಾ?
ಪ್ರೊಫೆಷನ್ ಏನಂತ ಕೇಳ್ಬೋದು?
ಸರ್, ನಾನು ಸ್ಕೂಲ್ ಟೀಚರ್.
School teacher. ಏನ್ ಅನ್ನಿಸ್ತು ಸರ್ ನಿಪ್ಲಿ ಫಾಲ್ಸಿಗೆ ಬಂದಿದ್ದೀರಾ?
ಸರ್, ಇದು ಪ್ರತಿ ಸಂಡೇ ನಾವು ವೀಕೆಂಡ್ ಇಲ್ಲಿಗೆ ಬರ್ತಾ ಇರ್ತೀವಿ. ತುಂಬಾ ಆ, ಪ್ರತಿ ಸಂಡೇ ಬರ್ತಾ ಇರ್ತೀವಿ.
ವೀಕೆಂಡ್ ಪ್ರತಿ ಸಂಡೇ ಬರ್ತೀರಾ?
ಈಗ ಫ್ರೆಂಡ್ಸ್ ಜೊತೆ ಬರ್ತೀವಿ, ಇವತ್ತು ಫ್ಯಾಮಿಲಿ ಜೊತೆ ಬಂದಿದ್ವಿ. ಆ, ಒಂದು ಗುಡ್ ಎಕ್ಸ್ಪೀರಿಯನ್ಸ್, ತುಂಬಾ ಚೆನ್ನಾಗಿದೆ. ಆ, ಅಂತ ಡೇಂಜರ್ ಪ್ಲೇಸ್ ಏನಲ್ಲ ಇದು. ಮಕ್ಕಳಿಗೆಲ್ಲ ಚೈಲ್ಡ್ ಇಲ್ಲಿ ಆಟ ಆಡ್ಲಿಕ್ಕೆ ಚೆನ್ನಾಗಾಗತ್ತೆ, ಖುಷಿ ಆಗತ್ತೆ. ಆ, ತುಂಬಾ ಜಾಸ್ತಿ ಮಳೆ, ವಿಪರೀತ ಮಳೆ ಆದ್ರೆ ಸ್ವಲ್ಪ ಡೇಂಜರ್ ಆಗತ್ತೆ, ಡೇಂಜರ್ ಆಗತ್ತೆ.
ಡೇಂಜರ್.
ಅದಕ್ಕೆ ಅವಾಗ ಅಲೋ ಮಾಡಲ್ಲ. ಮತ್ತೆ ಇಲ್ಲಿ ಬೇರೆ ಯಾವ್ದು ಫುಡ್ ಇಂದ ಐಟಮ್ ಎಲ್ಲ ಸಿಗಲ್ಲ. ಈಗ ಹೊಸದಾಗಿ ಮಾಡಿದ್ದಾರೆ ಈಗ.
ಆ, ಮತ್ತೆ ಫುಡ್ ಎಲ್ಲ ಸಾಗರದಿಂದನೇ ನಾವು ಪ್ರೊವೈಡ್ ಮಾಡ್ಕೊ ಬಂದಿದ್ವಿ, ಅಲ್ಲೇ ರೆಡಿ ಪ್ರಿಪೇರ್ ಮಾಡ್ಕೊ ಬಂದು ಇಲ್ಲೇ ಒನ್ ಬಂದಿದ್ವಿ.
ಮಾಡ್ಕೊಂಡೇ ಬಂದಿದ್ದೆ.
ಆ, ಇಲ್ಲಿ ಲೋಕಲ್ಸಿಗೆಲ್ಲ ಒಂದು ಕಾಮನ್ ಆಗ್ಬಿಟ್ಟಿದೆ. ಹೊರಗಡೆ ಟೂರಿಸ್ಟ್ ತುಂಬಾ ಜನ, ನೀವು ಹೇಳ್ದಂಗೆ ಜೋಗ ಬಂದಂತವ್ರು ಇಲ್ಲಿ ಸಾ- ಸಾಮಾನ್ಯವಾಗಿ ನಿಪ್ಲಿ ಫಾಲ್ಸ್ ನೋಡೇ ನೋಡ್ತಾರೆ.
ನಿಪ್ಲಿ ಫಾಲ್ಸಿಗೆ ಬರ್ತಾರೆ
ನಿಪ್ಲಿ ಫಾಲ್ಸ್ ಒಂದೀಗ ಒಂದು ಟೂರಿಸ್ಟ್ ಪ್ಲೇಸ್ ಆಗಿದೆ. ಇನ್ನು ಒಂಚೂರು ಇದನ್ನ ಸರ್ಕಾರದ ಕಡೆಯಿಂದ ಏನಾದ್ರು ಗಮನ ವಹಿಸಿ ಒಂಚೂರು ಸೆಕ್ಯೂರಿಟಿ ಎಲ್ಲ ಮಾಡಿದ್ರೆ ಇನ್ನು ಒಳ್ಳೆ ನೇಮ್ ಬರುತ್ತೆ. ಮತ್ತೆ ಇದೇನು ಡೇಂಜರ್ ಇಲ್ಲ ಹಂಗಂತ ಆ, ಬೇ- ಬೇರೆ ಇರ್ಬೇಕಂತ ಇರ್ಬೇಕು.
ಅಂದ್ರೆ ನಮ್ಮ ಸೇಫ್ಟಿಯಲ್ಲಿ ನಾವಿರ್ಬೇಕು ಅಂತ ಹೇಳ್ತೀರಾ.
ಹೌದೌದು, ಒಳ್ಳೇದನ್ಸುತ್ತೆ ಮಳೆಗಾಲದ.
ನಮ್ದು Syed vlogs three one three ಅಂತ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಎಲ್ರಿಗೂ.
ಓಕೆ ಸರ್. ಹಾ ಸರ್, ಯಾವ್ದು?
Syed vlogs three one three.
Syed blogs sir three one three ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ, ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ತಮ್ಮಲ್ಲಿಗೆ ಕೇಳ್ಕೊಳ್ತಾ ಇದ್ದೀನಿ.
Thank you so much ನಮ್ಮ ಜೊತೆ ಮಾತಾಡಿದ್ದಕ್ಕೆ.
Okay sir, thank you sir, thank you.
Thank you. So friends, ತುಂಬಾ ಟೂರಿಸ್ಟ್ ಬಂದಿದ್ದಾರೆ, ನೀವು ನೋಡ್ಬೋದು. ಇಲ್ಲೆಲ್ಲ ಹೊಸದಾಗಿ ಫುಡ್ ಓಪನ್ ಆಗಿದೆ. ಸೊ ಇಲ್ಲೇನು ಓಪನ್ ಆಗಿರ್ಲಿಲ್ಲ, ಬಟ್ ಇವಾಗ ಇಲ್ಲಿ ಬಂದ್ರೆ ನಮಗೆ ಒಳ್ಳೊಳ್ಳೆ ಬಿಸಿ ಬಿಸಿಯಾಗಿ ಬಿರಿಯಾನಿ ಕೂಡ ಸಿಗತ್ತೆ. ಸೊ ಇಲ್ಲೆಲ್ಲ ಪಾರ್ಕಿಂಗ್ ಮಾಡಿದ್ದಾರೆ, ತುಂಬಾ ಜನ ಬಂದಿದ್ದಾರೆ, ಪಾರ್ಕಿಂಗ್ ಆಗಿದೆ. ಸೊ ಒಂದು ಹತ್ತು ರೂಪಾಯಿ ಟಿಕೆಟ್ ಇಲ್ಲಿ ಬಂದ್ರೆ ಹತ್ತು ರೂಪಾಯಿ ಟಿಕೆಟ್ ತಗೊಂಡು ಒಳಗೆ ಬರ್ಬೇಕಾಗತ್ತೆ. ಸೊ ಲೆಫ್ಟ್ ಸೈಡ್ ಅಲ್ಲಿ ತುಂಬಾ ಅಂಗಡಿ ಆಗಿದೆ, ಒಳ್ಳೊಳ್ಳೆ ಬಿಸಿ ಬಿಸಿಯಾಗಿ ಬಿರಿಯಾನಿ ಕೂಡ ಇದೆ. ಆಮೇಲೆ ಲೆಫ್ಟ್ ಸೈಡ್ ಅಲ್ಲಿ ರೈಟ್ ಸೈಡ್ ಅಲ್ಲೂ ಕೂಡ ಇದೆ. ಸೊ ಎಲ್ಲ ಕಡೆನೂ ಬಿಸಿ ಬಿಸಿ ಜೋಳ ಪ್ರತಿಯೊಂದು ಇಲ್ಲಿ ಸಿಗತ್ತೆ. ಸೊ ಹಾಗಾಗಿ ಇಲ್ಲಿ ಬಂದ್ರೆ ಹೊಟ್ಟೆ ಹಸ್ಕೊಂಡು ಹೋಗ್ಬೇಕಂತೇನಿಲ್ಲ. ಸೊ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಟೂರಿಸ್ಟ್ಗಳು ಬರ್ತಾ ಇದ್ದಾರೆ. ಸೊ ಇಲ್ಲಿ ಟೂರಿಸ್ಟ್ ಬಂದ್ರೆ ಹಸ್ಕೊಂಡು ಹೋಗ್ಬೇಕಂತೇನಿಲ್ಲ. ಸಖತ್ ಹೋಟ್ಲು ಆಗಿ ಆಗಿದೆ. ಮೊದಲೆಲ್ಲ ಇಷ್ಟು ಹೋಟ್ಲ್ ಇರ್ಲಿಲ್ಲ. ಸೊ ಇಲ್ಲಿ ಒಬ್ರು ಹೋಟ್ಲ್ ಮಾಲೀಕರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಏನೇನ್ ಫುಡ್ ಸಿಗತ್ತೆ ಅಂತ ಕೇಳೋಣ. ಸರ್ ನಮಸ್ತೆ, ನಮ್ಮ ಹೆಸರು?
ನಮಸ್ತೆ, ಹರೀಶ್ ಅಂತೇಳಿ.
ಹರೀಶ್ ಅಂತ.
ಹಾ,
ಸರ್, ಏನೇನ್ ಸಿಗತ್ತೆ ಇಲ್ಲಿ ಫುಡ್, ನಾವ್ ಏನೇನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಇಲ್ಲಿ ಬಂದ್ರೆ ಅಂತ?
ಇಲ್ಲಿ ಮ್ಯಾಗಿ ಇದೆ, ಗೋಬಿ ಇದೆ, ಫ್ರೈಡ್ ರೈಸ್, ವೆಜ್ಜು, ಎಗ್ಗು, ಮತ್ತೆ ಗೋಬಿ ರೈಸ್ ಇದೆ, ಮತ್ತೆ ಟೀ, ಕಾಫಿ, ಜೋಳ ಇದೆ, ಬೇಸಿ ಜೋಳ, ಸುಟ್ಟಿ ಜೋಳ, ಮತ್ತೆ ಆಮ್ಲೆಟು, ಬ್ರೆಡ್ ಆಮ್ಲೆಟು.
ಓಕೆ ಓಕೆ ಅಂದ್ರೆ ಒಂದು ರೀಸನೇಬಲ್ ಪ್ರೈಸಲ್ಲಿ ಕೊಡ್ತೀರಾ ಅಂತ?
ರೀಸನೇಬಲ್.
ಓಕೆ, ಎಷ್ಟು ದಿನ ಆಯ್ತು ನೀವು ಇಲ್ಲಿ ಸ್ಟಾರ್ಟ್ ಮಾಡಿ?
ಹೊಟ್ಟೆ ತುಂಬ. ಸ್ಟಾರ್ಟ್ ಮಾಡಿ ಹದಿನೈದು ದಿವಸ ಆಯ್ತು.
ಹದಿನೈದು ದಿವಸ ಆಯ್ತು.
ಹಾಂ ಹಾಂ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಟೂರಿಸ್ಟ್ಗಳು ತುಂಬಾ ಬರ್ತಾ ಇದ್ದಾರಾ? ಓಕೆ, ಅಂದ್ರೆ ಎಷ್ಟು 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 ಜನ ಬರ್ತಾರೆ ಡೈಲಿ, ಅಂದ್ರೆ ಎಷ್ಟು ಇದಾಗತ್ತೆ ಅಂತ?
ಡೈಲಿ ಏನಿರಲ್ಲ, ವೀಕೆಂಡು ಶನಿವಾರ ಮತ್ತೆ ಭಾನುವಾರ ಜನ ಇರ್ತಾರೆ.
ವೀಕೆಂಡಲ್ಲಿ ತುಂಬಾ ಚೆನ್ನಾಗುತ್ತೆ.
ಬಾಕಿ ದಿವಸ ಮಾಮೂಲಿ ಜನ.
ಸರ್ ತಮ್ಮ ಊರು?
ನಮ್ದು ಇಲ್ಲೇ ಊರು, ಒಂದು ಕಿಲೋಮೀಟರ್ ಊರು, ಹರಳಿ.
ಇಲ್ಲೇ ಒಂದು ಕಿಲೋಮೀಟರ್ ಊರಿರೋದಾ?
ಹಾ, ಹರಳಿಕೊಪ್ಪ. ಹಾ ಹಾ.
ಸೊ ಕೊನೆಯದಾಗಿ ಏನು ಹೇಳ್ತೀರಾ ನಮ್ಮ ವ್ಯೂವರ್ಸ್ ಅವರಿಗೆ? ಹೋಟ್ಲಿಗೆ ನೀವು
ವ್ಯೂವರ್ಸಿಗೆ ಎಲ್ಲರೂ ಬನ್ನಿ, ಹೋಟ್ಲಿಗೆ ಭೇಟಿ ಕೊಡಿ. ಮತ್ತೆ ಫಾಲ್ಸ್ ಚೆನ್ನಾಗಿದೆ ನೋಡ್ಲಿಕ್ಕೆ, ಎಂಜಾಯ್ ಮಾಡ್ಬೋದು. ಹೆಚ್ಚಿನ ಜ- ಜನ ಬಂದ್ರೆ ಎಂಜಾಯ್ ಮಾಡ್ಬೋದು. ಎಂಜಾಯ್ ಮಾಡೋ ಪ್ಲೇಸ್ ಅಂದ್ರೆ ಇದೆ. ಜೋಗ ಎಂಜಾಯ್ ಮಾಡಕ್ ಆಗೋದಿಲ್ಲ, ನೋಡ್ಬೋದು ಅಷ್ಟೇ. ಆದ್ರೆ ಇಲ್ಲಿ ಬಂದ್ರೆ ಎಂಜಾಯ್ ಮಾಡ್ಬೋದು ಜನ.
ಇಲ್ಲಿ ಬಂದು ಎಂಜಾಯ್ ಮಾಡ್ಬೋದು.
ಫುಡ್ ಎಲ್ಲ ಚೆನ್ನಾಗಿದೆ, ಹಂಗಾಗಿ ಎಲ್ಲ ಬಂದು ಭೇಟಿ ಕೊಡಿ.
ನಮ್ಮ ಹೆಸರು ಏನು ಹೇಳಿ?
ಹರೀಶ್, ಹರೀಶ್ ಗೌಡ್ರ ಅಂತ.
ಸರ್ ಹರೀಶ್ ಗೌಡ್ರು ಅಂತ. ಸೊ ನಿಪ್ಪಳಿ ಫಾಲ್ಸಿಗೆ ಬಂದವರು ಹರೀಶ್ ಗೌಡ್ರು ನಮ್ಮ ಗೆಳೆಯರು. ಅವ್ರ ಹೋಟೆಲಿಗೆ ಬನ್ನಿ, ಇಲ್ಲಿಂದ ಫುಡ್ನ ಸವೀರಿ, ರಿವ್ಯೂ ರಿವ್ಯೂ ಹೇಳಿ ಯಾವ ತರ ಇರತ್ತೆ ಅಂತ. Thank you so much sir ನಿಮ್ ಜೊತೆ ಮಾತಾಡೋದಕ್ಕೆ.
ಸೊ ಫ್ರೆಂಡ್ಸ್, ವಿಶ್ವವಿಖ್ಯಾತ ಜೋಗ ಜಲಪಾತಕ್ಕೆ ಬಂದವರು ನಿಪ್ಲಿ ಫಾಲ್ಸ್ ಬಂದೇ ಬರ್ತಾರೆ. ಸೊ ಇಲ್ಲಿ ಒಬ್ರು ಫ್ರೆಂಡ್ಸ್, ಒಬ್ರು ಬಾಯ್ಸ್ ಗ್ಯಾಂಗ್ ಬಂದಿದೆ. ಒಂದ್ ನಿಮಿಷ, ಒಂದು ಬಾಯ್ಸ್ ಗ್ಯಾಂಗ್ ಬಂದಿದೆ.
ಖಂಡಿತ ಖಂಡಿತ
ಸೊ ಮಾತಾಡ್ಸೋಣ. ಸರ್, ತಮ್ಮ ಹೆಸರು?
ಖಂಡಿತ. ಅಶೋಕ್ ಕುಮಾರ್ ಅಂತ ಹೇಳಿ.
ಅಶೋಕ್ ಕುಮಾರ್. ಎಲ್ಲಿಂದ ಬಂದಿರೋದು?
ಹೌದು, ತರೀಕೆರೆಯಿಂದ ಬಂದಿದ್ದೀವಿ.
ತರೀಕೆರೆಯಿಂದ ಬಂದಿದ್ದೀರಾ. ಏನ್ ಅನ್ನಿಸ್ತು?
ಮತ್ತೆ ಎಲ್ಲ ಶಿವಮೊಗ್ಗ.
ನಾವು ನಾವು ಸಾಗರದವರೇ. ಸೊ ಜೋಗಕ್ಕೆ ಬಂದ್
ಇಲ್ಲ ಇಲ್ಲ, ನಾವು ತರೀಕೆರೆಯಿಂದ ಬಂದಿಲ್ಲ, ನಾವು ಶಿವಮೊಗ್ಗದಿಂದ ಬಂದಿರೋದು.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
okay
ನಮ್ಮ ಟ್ರೈನ್ ಟ್ರಕ್ಕಿಂಗ್ ಅಂತ ಹೇಳಿ ನಮ್ದು ಒಂದು ಶೋರೂಮ್ ಇದೆ ಶಿವಮೊಗ್ಗದಲ್ಲಿ.
okay
ಅದು ಬಂದ್ಬಿಟ್ಟು ರೆಪ್ರೆಸೆಂಟೇಟಿವ್ ಬಂದ್ಬಿಟ್ಟು ಭಾರತ್ ಬೆಂಜ್.
ಓಕೆ
ಸೊ ಎಲ್ಲರೂ ಟೀಮ್ ಸಮೇತ ಬಂದಿದ್ ನಾವು ಇಲ್ಲಿ.
Bharat Benz team ಬಂದಿದ್ದೀರಾ.
ಹೌದು, ಭಾರತ್ ಬೆಂಜ್ ಟೀಮ್ ಇದು.
ಸೊ ಏನ್ ಅನ್ನಿಸ್ತು? ನಮ್ಮೂರು ಶಿವಮೊಗ್ಗನೇ, ನಾವು ಸಾಗರದವರೇ. ಸೊ ನಮ್ಮೂರ್ ಫಾಲ್ಸ್ ನೋಡಿ ನಿಮ್ಗೆ ಏನ್ ಅನ್ನಿಸ್ತು?
ಸರ್, ನಾವು ಇಲ್ಲಿ ರೆಗ್ಯುಲರ್ ಆಗಿ ಬರ್ತಾ ಇರ್ತೀವಿ, ರೆಗ್ಯುಲರ್ ಆಗಿ ಬರ್ತಾ ಇದೀವಿ. ನಮ್ಗೆ ಇದು ಗೊತ್ತಿದೆ, ನಮಗೆ ಯಾವ ಟೈಮಲ್ಲಿ ಬರಬೇಕು, ಯಾವ ಟೈಮಲ್ಲಿ ಬರಬಾರ್ದು ನಮ್ಗೆ ಚೆನ್ನಾಗಿ ಗೊತ್ತಿದೆ.
Okay okay okay
so ಇದು ನಮಗೆ ಆ, ಇದು ವೀಕ್ಷಣೆ ಮಾಡಕ್ಕೆ ಸರಿಯಾದ ಸಮಯ ಇದು. ಅದು ಓ ಎಲ್ಲಿ ಯಾವ ಫಾಲ್ಸ್ ತುಂಬಿರುತ್ತೆ, ಎಲ್ಲಿ ಯಾವ ಫಾಲ್ಸ್ ತುಂಬಿರಲ್ಲ, ಎಲ್ಲಿ ಮಳೆ ಇರುತ್ತೆ, ಎಲ್ಲಿ ಮಳೆ ಇರಲ್ಲ, ನಮಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಇಲ್ಲಿ.
ಓಕೆ ಸೊ ಫೈನಲ್ ಆಗಿ ಏನ್ ಹೇಳ್ತೀರಾ ಫಾಲ್ಸಿಗೆ ಬಂದು ಅಂತ?
ತುಂಬಾ ಖುಷಿ, ತುಂಬಾ ಖುಷಿ, ತುಂಬಾ ಖುಷಿ ಇದೆ. ಯಾಕೆಂದ್ರೆ ನಮಗೆ ಚೆನ್ನಾಗಿ ಗೊತ್ತಿದೆಯಲ್ಲ. ಸೊ ಲೋಕಲ್ ಇರೋದ್ರಿಂದ ನಮ್ಗೆ ಚೆನ್ನಾಗಿ ಚೆನ್ನಾಗಿ ಗೊತ್ತಿದೆ. ಸೊ ಹಂಗಾಗಿ ನಾವು ಇಲ್ಲಿ ಬಂದು ನೋಡಕ್ ಬಂದಿದ್ದೀವಿ.
ನಮ್ ಚಾನಲ್ SYEDVLOGS ಅಂತ, ಸೊ ಸಬ್ಸ್ಕ್ರೈಬ್ ಮಾಡಿ ಅಂತ ಎಲ್ರಿಗೆ ಹೇಳ್ಬಿಟ್ಟು.
ಖಂಡಿತ ಖಂಡಿತ ಖಂಡಿತ. SYEDVLOGS subscribe ಮಾಡಿ.
Thank you so much, thank you so much. ವಿಶ್ವವಿಖ್ಯಾತ ಜೋಗ ಜಲಪಾತ ಮೈದುಂಬಿ ಹರಿತಾ ಇದೆ. ಸೊ ಆ ಒಂದು ಫಾಲ್ಸ್ ನ ನೋಡಕ್ ಬಂದವರು ನಿಪ್ಲಿ ಫಾಲ್ಸಿಗೆ ಬಂದೇ ಬರ್ತಾರೆ. ಸೊ ಅಲ್ಲಿ ಹೋದ್ರೆ ಜಸ್ಟ್ ನೋಡ್ಬೋದು, ಬಟ್ ಇಲ್ಲಿ ಬಂದ್ರೆ ಚೆನ್ನಾಗಿ ಒಂದು ಎಂಜಾಯ್ ಮಾಡ್ಬೋದು. ಒಂದು ಕಪಲ್ಸ್ ಇದ್ದಾರೆ, ಬನ್ನಿ ಮಾತಾಡ್ಸೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್, ತಮ್ಮ ಹೆಸರು?
ನನ್ನ ಹೆಸರು ರಾಮಕೃಷ್ಣ ಅಂತ, ಸಾಗರದಿಂದ.
ರಾಮಕೃಷ್ಣ. ಎಲ್ಲಿಂದ ಬಂದಿರೋದು? ಸಾಗರದಿಂದನೇ.
ಹಾ, ಆಕ್ಚುಲಿ ನಾವು ಬೆಂಗಳೂರಲ್ಲಿ ಇರೋದು.
ನಾವು ಸಾಗರದವರು, ಬ್ಯಾಂಗ್ಳೂರಲ್ಲಿ.
ಇವತ್ತು ಸಾಗರಕ್ಕೆ ಬಂದಿದ್ವಿ. ಹಂಗೆ ಇಲ್ಲೊಂದು ಭಾನುವಾರ ಅಲ್ಲ, ಹಂಗೆ ಬಂದು ಹೋಗೋಣ ಅಂತ ಬಂದಿದ್ವಿ.
ಓಕೆ. ಸೊ ಏನ್ ಅನ್ನಿಸ್ತು ಫಾಲ್ಸ್ ನೋಡಿ?
ತುಂಬಾ ಖುಷಿ ಆಯ್ತು.
ಓಕೆ
ಇವತ್ತು ಸಂಡೇ ಕಳೆದಿದ್ದೆ ಗೊತ್ತಾಗ್ತಾ ಇಲ್ಲ ನಮಗೆ.
ಓಕೆ ಓಕೆ.
ತುಂಬಾ ಚೆನ್ನಾಗಿದೆ. ಈ ಮುಂಚೆ ಎಲ್ಲ ಇಷ್ಟೆಲ್ಲ ನೀರು ಬರ್ತಿರ್ಲಿಲ್ಲ, ಇವಾಗ ತುಂಬಾ ಜನನು ಬರ್ತಾ ಇದ್ದಾರೆ. ಇಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ನಿಮ್ಮ ಪ್ರೊಫೆಷನ್ ಏನಂತ ಕೇಳ್ಬೋದಾ?
ನಾವು ಜಾಬ್ ಮಾಡ್ತೀವಿ, ಸ್ಟಾಕ್ ವರ್ಕಿಂಗ್ ಆಫೀಸಲ್ಲಿ ವರ್ಕ್ ಮಾಡಿ.
ಜಾಬ್ ಮಾಡ್ತೀರಾ? ಸ್ಟಾಕ್ ವರ್ಕಿಂಗ್ ಜಾಬ್ ಜಾಬ್ ಮಾಡ್ತೀರಾ?
ಹಾಂ, ಓಕೆ,
ಸೊ ಡ್ರೆಸ್ ಕೋಡೆಲ್ಲ ನೋಡಿ ಒಂದು ತುಂಬಾ ನಂಗೆ ಲೈಕ್ ಲೈಕ್ ಆಯ್ತು, ನಿಮ್ಮನ್ನು ಮಾತಾಡ್ಸ್ಬೇಕು ಅಂತ. ಸೊ ಹಾಗಾಗಿ ನಿಮ್ಮನ್ನು ಮಾತಾಡಿದೆ.
ಹೌದಾ, Thank you.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಫೈನಲ್ ಆಗಿ ನಮ್ಮ ಸಬ್ಸ್ಕ್ರೈಬರಿಗೆ ಏನ್ ಹೇಳ್ತೀರಾ?
ತುಂಬಾ ಚೆನ್ನಾಗಿದೆ ಇವ್ರದ್ದು ಚಾನಲ್ಗಳನ್ನ ಜಾಸ್ತಿ ಇವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.
ಓಕೆ, ಹಾ,
ತುಂಬಾ ಚೆನ್ನಾಗಿ ಇದು ಮಾಡಿ.
thank you so much ಮಾತಾಡಿದ್ದಕ್ಕೆ, ನಮಗೆ ಒಂದು ಟೈಮ್ ಕೊಟ್ಟಿದ್ದು ಮಾತಾಡಿದ್ದಕ್ಕೆ ತುಂಬಾ thank you so much.
Thank you, thank you.
So mobile ಇದೆ, ಸಬ್ಸ್ಕ್ರೈಬ್ ಮಾಡಿ.
ನಿಪ್ಲಿ ಫಾಲ್ಸ್ ಮೈದುಂಬಿ ಹರಿತಾ ಇದೆ. ಸೊ ಸಖತ್ತಾಗಿ ಟೂರಿಸ್ಟ್ಗಳು ಬರ್ತಾ ಇದ್ದಾರೆ. ಸೊ ಒಬ್ರು ಕಪಲ್ಸ್ ಇದ್ದಾರೆ, ಮಾತಾಡೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಸೌರಭ.
ಸೌರಭ ಅಂತ.
ಹಾ.
ಯಾವ ಊರಿಂದ ಬಂದಿರೋದು?
ಸರ್, ನಮ್ದು ಇಲ್ಲೇ ನಿಯರ್ ಶಿಕಾರಿಪುರ.
ಶಿಕಾರಿಪುರ. ನಾವು ಸಾಗರದವರೇ.
ಹಾ, ಹೌದು.
ಸೊ ಲೋಕಲ್ ವಿಡಿಯೋಸ್ ಎಲ್ಲ ಮಾಡ್ತೀವಿ.
ಹೌದಾ?
ಏನ್ ಅನ್ನಿಸ್ತು ನಿಪ್ಲಿ ಫಾಲ್ಸಿಗೆ ಬಂದು?
ಹಾ, ಓಕೆ ಸರ್, ತುಂಬಾ ಚೆನ್ನಾಗಿದೆ. ಪ್ರತಿ ವರ್ಷಕ್ಕಿಂತ ಈ ವರ್ಷನೇ ಜಾಸ್ತಿ ಇದೆ ಇಲ್ಲಿ ನೀರಿಂದು.
ಓಕೆ
ಸೊ ಈ ಸಲ ಬೇಸಿಗೆ ಜಾಸ್ತಿ ಇತ್ತಲ್ವಾ, ಸೊ ನಾವು ಹಂಗಾಗಿ ಈ ತರ ಎಲ್ಲ ಎಂಜಾಯ್ ಮಾಡ್ಬೇಕಂತ ಪ್ರತಿ ವರ್ಷ ಬರ್ತೀವಿ ನಾವು, ಮಿಸ್ ಮಾಡಲ್ಲ.
ಓಕೆ ಸೊ ಜೋಗ ಹೋಗಿದ್ರಾ?
ಹಾ, ಹೌದು, ಜೋಗ ಹೋಗ್ಬಿಟ್ಟು ಇಲ್ಲಿಗೆ ಬಂದಿದ್ದೆ.
ಜೋಗ ಹೋಗಿಟ್ಟು ಇಲ್ಲಿ ಬಂದ್ರಿ.
ಹಾ, ಹೌದು ಹೌದು.
ಯಾವಾಗ ಹೊರಟ್ರಿ ಊರಿಂದ?
ನಾವು ಬೆಳಗ್ಗೆ ಒಂದು ಆರು ಗಂಟೆಗೆ ಹೊರಟಿದ್ವಿ. ಸೊ ನಮ್ದು ಸ್ವಲ್ಪ ಬೇರೆ ಕೆಲಸ ಎಲ್ಲ ಮುಗಿಸ್ಕೊಂಡು ಜೋಗ ನೋಡ್ಕೊಂಡು ನೆಕ್ಸ್ಟ್ ಇಲ್ಲಿಗೆ ಬಂದ್ವಿ.
ಬೆಳಗ್ಗೆ ಆರು. ಸೊ ನಿಮ್ಮ ಪ್ರೊಫೆಷನ್ ಏನಂತ ಕೇಳ್ಬೋದಾ?
ಸರ್, ನಾನು ಬ್ಯೂಟಿಷಿಯನ್.
Beautician. Okay, so thank you so much ನಮ್ಮ ಜೊತೆ ಟೈಮ್ ಕೊಟ್ಟು ಮಾತಾಡಿದ್ದಕ್ಕೆ.
ಹಾ, ಹೌದು. Okay, thank you sir.
Syed vlogs three one three ಅಂತ Number ತಗೊಳ್ಳಿ, ಇಲ್ಲ ಸಬ್ಸ್ಕ್ರೈಬ್ ಮಾಡ್ಬಿಡಿ, ಓಕೆನಾ?
Okay sir.
Subscribe, immediate subscribe.
ಹಾಂ, ಸಬ್ಸ್ಕ್ರೈಬ್ ಮಾಡಿ.
Oh, network
network ಸಿಗತ್ತೋ ಇಲ್ಲೋ ಗೊತ್ತಿಲ್ಲ, ನೋಡಿ.
number number ಹೇಳಿ ಸರ್.
ನಮ್ಮ ಏಯ್ಟ್ ಒನ್ ಜೀರೋ ಫೈವ್ ನಮ್ಮ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ನಮ್ಮ ವ್ಯೂವರ್ಸ್ಗೆ.
Sir, ಇಲ್ಲಿ ತೋರ್ಸು ತೋರ್ಸು.
ನಿಮ್ದಿದು Syed blogs three one ತ್ರೀನ like ಮಾಡಿ.
Syed vlogs three one three.
ಸಾಗರದಲ್ಲಿ ಸುತ್ತಮುತ್ತ ಯಾವುದೇ ರೀತಿ ವಿಡಿಯೋಸ್ಗಳು ಬೇಕಾದ್ರೂ ಸೈಯದ್ ಬ್ಲಾಗ್ಸ್ ಅಲ್ಲಿ ಇವ್ರ ಚಾನಲ್ ಅಲ್ಲಿ ಬಂದೇ ಬರುತ್ತೆ. Like the channel and subscribe.
Thank you so much. Thank you so much. Thank you. So friends, Nipli ಫಾಲ್ಸಿಗೆ ಬಂದಿದ್ವಿ. ಸೊ ರೋಡ್ ಸೈಡ್ ಎಲ್ಲ ಕಡೆ ಅನಾನಸ್ ತುಂಬಿಕೊಂಡಿದೆ. ಸೊ ಅನಾನಸ್ ತಿನ್ಬೇಕು ಅಂತ ಅನ್ನಿಸ್ತು. ಒಬ್ರು ಯಜಮಾನ್ ಹತ್ರ ಬಂದಿದ್ದೀವಿ, ಅವ್ರನ್ನ ಮಾತಾಡ್ಸೋಣ. ಅಣ್ಣ, ಹೆಸರು ಏನ್ ತಮ್ದು?
ಹೆಸರು ಮಂಜು ಅಂತ.
ಮಂಜು ಅಂತನಾ? ಯಾವ ಊರು ನಿಮ್ದು?
ಹೌದೌದು, ಮನೆ ಮನೆ.
ಮನ್ಮನೆ.
ಹ್ಞೂ.
ಎಷ್ಟ್ ದಿನ ಆಯ್ತು ಅಂಗಡಿ ಹಾಕಿ ಇಲ್ಲಿ?
ಅಂಗಡಿ ಹಾಕಿ ಈಗ ಹದಿನೈದು ದಿವಸ ಆಯ್ತು.
ಹದಿನೈದು ದಿವಸ ಆಯ್ತಾ?
ಹ್ಞೂ.
ಮತ್ತೆ ಹೇಗೆ ವ್ಯಾಪಾರ ಎಲ್ಲ ಚೆನ್ನಾಗಿ ನಡೀತಿದ್ಯಾ?
ವ್ಯಾಪಾರ ಸಾಧಾರಣ.
ಸಾಧಾರಣ.
ಹ್ಞೂ.
ಮಳೆ ತುಂಬಾ ಇದೆ ಅಂತೀರಾ?
ಮಳೆ ಸಿಕ್ಕಾಪಟ್ಟೆ ಐತೆ.
ಓಕೆ, ನಮ್ಗೊಂದು ಅನಾನಸ್ ಕಟ್ ಮಾಡ್ಕೊಡಿ, ನೋಡೋಣ ಟೇಸ್ಟ್ ಹೇಗಿರುತ್ತೆ.
ಹ್ಞೂ. ಆಯಿತು. ಹ್ಞೂ.
ಸೊ ಫ್ರೆಂಡ್ಸ್, ನಿಪ್ಲಿ ಫಾಲ್ಸ್ನ ನೋಡಿದ್ರಿ. ಸೊ ಅಲ್ಲಿ ಬಂದಿರುವ ಟೂರಿಸ್ಟ್ಗಳನ್ನು ಕೂಡ ಮಾತಾಡಿಸ್ದೆ. ಸೊ ಅವರ ಅನಿಸಿಕೆಗಳನ್ನು ಕೂಡ ನೀವು ಕೇಳಿದ್ರಿ. ಸೊ ಎಲ್ಲರೂ ಈ ಒಂದು ವಿಡಿಯೋನ ಹೆಚ್ಚು ಶೇರ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.